ಹಲೋ, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತು ನಾವು ಬೆಣ್ಣೆ ಮುರುಕು ಮಾಡ್ತಾಯಿದ್ದೀವಿ. ನಾವು ಬೆಣ್ಣೆ ಮುರುಕು ಮಾಡೋದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀವಿ. ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಯಿಲ್ಲ, ಮೈದಾ ಹಿಟ್ಟಲ್ಲಾದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಒಂದು ಬಟ್ಟೆಯಲ್ಲಿ, ಕಲರ್ ಹೋಗಬಾರ್ದು ಅಂತ ಬಟ್ಟೆಲಿ ಕಟ್ಕೊಂಡು ಈ ಥರ ಇಡ್ಲಿ ಪಾತ್ರೆಲಿ ಇಟ್ಬಿಟ್ಟು 20 ನಿಮಿಷ ಬೇಯಿಸ್ಕೊಬೇಕು. 20 ನಿಮಿಷ ಕರೆಕ್ಟಾಗಿ ಬೇಯಿಸ್ಕೊಬೇಕು. ಅದೇ ಆವಾಗಲೇ ಅದು ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ಮುಂಚೆನೇ ತೆಗೆದುಬಿಟ್ರೆ ಅದು ಚೆನ್ನಾಗಿರಲ್ಲ ಹದ. ಹಾಗಾಗಿ 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಬೇಕು. ಇವಾಗ ನೋಡಿ ಬೆಂದಿದೆ, ನಾವು 20 ನಿಮಿಷ ಬೇಯಿಸಿದ್ದೀವಿ. ಇದನ್ನು ಇವಾಗ ಬಿಸಿ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ತಕ್ಕೋಬೇಕು. ತಕ್ಕೊಂಡು ಅದನ್ನು ಗಂಟು ಬಿಚ್ಚಿದರೆ ನೋಡಿರಿ ಹಿಟ್ಟು ಯಾವ ಥರ ಇರುತ್ತೆ ಅಂದರೆ ಮುದ್ದೆ ಥರ ಆಗಿಬಿಟ್ಟಿರುತ್ತೆ. ನಾವು ನೀರೇನೂ ಹಾಕಿಲ್ಲ, ಬರೀ ಹಸಿಟ್ಟನ್ನು ಮಾತ್ರ ಹಾಕಿ ಗಂಟು ಕಟ್ಟಿ ಇಟ್ಟಿದ್ದೀವಿ, ಅದಕ್ಕೆ ಮತ್ತೇನೂ ಹಾಕಲಿಲ್ಲ. ಇವಾಗ ಇದನ್ನು ಗಂಟು ಬಿಚ್ಕೊಂಡು ಹುಷಾರಾಗಿ ಅದನ್ನು ಬಿಸಿ ಬಿಸಿ ಇರುತ್ತೆ, ಸ್ವಲ್ಪ ಆರಿಸ್ಕೋಬೇಕು. ನೋಡಿರಿ, ಈ ಥರ ಮುದ್ದೆ ಆಗಿಬಿಟ್ಟಿದೆ. ಇದನ್ನು ಹುಷಾರಾಗಿ ಬಿಸಿ, ಸ್ವಲ್ಪ ಬಿಸಿ ಬಿಸಿ ಇರೋವಾಗಲೇ ನಾವು ಮಾಡ್ಕೊಬೇಕು. ಈ ಥರ ತಕ್ಕೊಂಡು ಸ್ವಲ್ಪ ಪುಡಿ ಪುಡಿ ಮಾಡ್ಕೊಬೇಕು. ಕೈಯಲ್ಲಿ ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಸೌಟಲ್ಲೋ ಸ್ಮ್ಯಾಚ್ ಮಾಡ್ತೀವಲ್ಲ ಅದರಲ್ಲಿ ಏನಾದ್ರಲ್ಲಿ ಈ ಥರ ಪುಡಿ ತುಂಬ ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿಕೊಂಡು ನಾವು ಜಲ್ಡೆ ಮಾಡ್ಕೊಬೇಕು. ಬಿಸಿ ಬಿಸಿ ಹಾಕಿದ್ರೆ ಜಲ್ಡೆನೂ ಇದಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಜಲ್ಡೆ ಮಾಡ್ಕೊಬೇಕು. ಜಲ್ಡೆ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ನಾವೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ, ಏಕೆಂದರೆ ಬೆಣ್ಣೆ ಮುರುಕಂದರೆ ಅದಕ್ಕೆ ಖಾರ ಇರೋದಿಲ್ಲ. ಹಾಗಾಗಿ ನಾವು ಒಂದು ಸ್ವಲ್ಪ ಓಂಕಾಳು, ಒಂಚೂರು ಜೀರಿಗೆ ಹಾಕ್ತಾಯಿದ್ದೀವಿ. ಖಾರ ಬೇಕನ್ನೋರು ಚಿಲ್ಲಿ ಫ್ಲೇಕ್ಸು ಇಲ್ಲ ಚಿಲ್ಲಿ ಪೌಡ್ರು ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ಬೆಣ್ಣೆ ಆಗಲಿ ಎಣ್ಣೆ ಆಗಲಿ ನಮ್ಮ ತುಪ್ಪನೂ ಹಾಕ್ಕೋಬೋದು. ಯಾವ್ದು ಬೇಕಾದರೂ ನಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಬಿಸಿ ಮಾಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ಎಲ್ಲ ಕದ್ರಕೋಬೇಕು ಚೆನ್ನಾಗಿ. ಆಮೇಲೆ ನಾವು ಉಪ್ಪು ನೀರು ಹಾಕಿ ಕಲಿಸ್ಕೊಬೇಕು. ನೀರು ಹಾಕಿ ಕಲಿಸ್ಕೊಂಡ್ರೆ ಅದು ತುಂಬ ನೀರಾಕಿ ಕಲಿಸ್ಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ರೊಟ್ಟಿ ತಟ್ತೀವಲ್ಲ ಆ ಥರ ಅದಕ್ಕೆ ಕಲಿಸ್ಕೊಬೇಕು. ಇನ್ನು ಸ್ವಲ್ಪ ತೆಳ್ಳಗಿದ್ರೂ ನಡೆಯುತ್ತೆ. ನೋಡಿರಿ, ಈ ಥರ ಸ್ಮೂತಾಗಿ ನಾವು ಕೈ ಇಟ್ಟರೆ ಹಾಗೆ ಸ್ಮೂತಾಗಿರಬೇಕು.
ನಾವು ಇದನ್ನ ಚಕ್ಲಿ ಥರನೂ ಒತ್ಕೊಂಡು ಹಾಕ್ಕೊಬೋದು, ಇಲ್ಲ ಹಾಗಾಗಿ ನೀಟಾಗಿ ಡೈರೆಕ್ಟಾಗಿ ನಾವು ಬಾಣಲಿಗೆನೇ ಚಕ್ಲಿನ ಒತ್ಕೊಬೋದು. ನೋಡಿರಿ, ಬೆಣ್ಣೆ ಮುರುಕಂದರೆ ಚಕ್ಲಿ ಥರ ಇರಲ್ಲ, ಈ ಥರ ಕಡ್ಡಿ ಕಡ್ಡಿ ಥರ ಇರುತ್ತೆ. ಈ ಥರ ಬೇಯಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಬೇಕು, ಚೆನ್ನಾಗಿ ಬರುತ್ತೆ. ಆದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು ನಾವು ಬೇಯಿಸೋವಾಗ, ಆವಾಗಲೇ ಅದು ಚೆನ್ನಾಗಿ ಬರೋದು. ಸ್ವಲ್ಪ ಎಣ್ಣೆ ಹಾಕಿದ್ರೆ ಎಲ್ಲ ಕದಡೋಗ್ಬಿಡುತ್ತೆ. ಮತ್ತು ಹಾಕಿದ ತಕ್ಷಣವೂ ಕೈ ಆಡಿಸ್ಬಾರ್ದು, ಒಂದು ಸ್ವಲ್ಪ ಹೊತ್ತು ಬಿಡ್ಬೇಕು, ನಮಗೆ ಬೆಂದಿರೋದು ಗೊತ್ತಾಗುತ್ತೆ ಸಾಮಾನ್ಯವಾಗಿ. ಆವಾಗ ಒಂದು 2 ನಿಮಿಷ ಬಿಟ್ಟು ಕೈ ಆಡಿಸಿ ನೋಡಿದ್ರೆ ಈ ಥರ ಬೆಣ್ಣೆ ಮುರುಕು ಬರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇಂಗ್ರೀಡಿಯೆಂಟ್ಸು ಕಮ್ಮಿ, ನಾವೇನು ಜಾಸ್ತಿ ಬಳಸ್ತಾ ಇಲ್ಲ. ಹಾಗಾಗಿ ಒಂದ್ಸಲ ಎಲ್ಲರೂ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಬೆಣ್ಣೆ ಮುರುಕು. ವಿಡಿಯೋ ಹೇಗಿದೆ ಅಂತ ಏನೋ ಒಂದು ಕಮೆಂಟ್ ಮಾಡಿ. ಮತ್ತು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.